ಮಗು, ಜೀವನದಲ್ಲಿ ಕೆಲವು ಬಾರಿ ದುಃಖಗಳು ಎದುರಾದರೆ ಕೆಲವು ಬಾರಿ ಸಂತೋಷಗಳು. ಅದಕ್ಕಾಗಿ ನೀನು ಏಕೆ ಸದಾ ನಿರಾಶೆಯಲ್ಲೇ ಇರುತ್ತೀಯ? ಋತುಗಳು ಕಾಲಕ್ಕೆ ತಕ್ಕ ಹಾಗೆ ಬದಲಾಗುತ್ತವೆ. ಕೆಲವು ದಿನಗಳ ಹಿಂದೆ ಋತುಗಳಿಗೆ ತಕ್ಕ ಹಾಗೆ ಮರಗಳು ತನ್ನ ಎಲೆಗಳನ್ನೆಲ್ಲ ಉದುರಿಸಿಕೊಂಡಿದ್ದವು. ಸ್ವಲ್ಪ ತಾಳ್ಮೆಯಿಂದ ಕಾದಿದ್ದಕ್ಕೆ ತಾನೇ ಅವು ಇಂದು ಚಿಗುರಿ ಹೂವು ಕಾಯಿಗಳನ್ನ ಬಿಡುತ್ತಿವೆ. ಮಗು, ಹಾಗೆ ಕಾಲಚಕ್ರ ಎಂದಿಗೂ ತಿರುಗುತ್ತಲೇ ಇರುತ್ತದೆ. ಇಂದಿರುವ ನಿನ್ನ ದುಃಖ ನೋವು ಸಂತೋಷವಾಗಿ ಬದಲಾಗುತ್ತದೆ. ಚಿಂತಿಸುವ ಅಗತ್ಯ ಇಲ್ಲ ಮಗು. ಈ ಸೃಷ್ಟಿ ನನ್ನ ಹಿಡಿತದಲ್ಲಿದೆ. ನಿನ್ನ ಬದುಕಿನ ಸೂತ್ರವನ್ನ ಕೂಡ ನಾನೇ ಹಿಡಿದಿರುವೆ ಎಂದು ಬಲವಾಗಿ ನಂಬು. ಖಂಡಿತ ನಿನ್ನ ಸಮಸ್ಯೆಗಳು ದೂರವಾಗುತ್ತವೆ. ನಿನ್ನ ಸಮಯ ಕೂಡ ಬದಲಾಗುತ್ತದೆ. ಕಳೆದು ಹೋದ ದಿನಗಳು ಎಂದಿಗೂ ಮರಳುವುದಿಲ್ಲ. ಅದಕ್ಕಾಗಿ ಚಿಂತಿಸುವ ಬದಲು ಮುಂದೆ ಬರಲಿರುವ ಸಂತೋಷದ ದಿನಗಳನ್ನ ಸ್ವೀಕರಿಸು. ಹಾಗೆ ಒಳ್ಳೆಯ ಕರ್ಮ ಮಾಡುತ್ತಾ ಮುಂದೆ ಸಾಗು. ಮುಂದೂ ಕೂಡ ನನ್ನ ಜೀವನ ದುಃಖದಲ್ಲೇ ಇರುತ್ತದೆ ಎಂದು ಏಕೆ ನಕಾರಾತ್ಮಕ ಆಲೋಚನೆ ಮಾಡುತ್ತಿರುವೆ? ಈ ರೀತಿ ದುಃಖ, ಕಷ್ಟ, ಸಮಸ್ಯೆಯ ಬಗ್ಗೆಯೇ ಏಕೆ ಚಿಂತಿಸುತ್ತಾ ಅವುಗಳನ್ನ ನೆನೆಸುತ್ತೀಯ? ನಿನಗೆ ಏನು ಬೇಕೋ ಹಾಗೆ ನೀನು ಸದಾ ಏನನ್ನ ನೆನೆಯುತ್ತೀಯೋ ಅದೇ ನಿನಗೆ ಸಿಗುತ್ತದೆ. ಇದೇ ಈ ಸೃಷ್ಟಿಯ ರಹಸ್ಯ. ಹಾಗಾಗಿ ಒಳ್ಳೆಯ ಯೋಚನೆ ಮಾಡು, ಒಳ್ಳೆಯ ಕರ್ಮ ಮಾಡು. ಇಲ್ಲವೆಂದರೆ ಇಂದಿನ ದಿನ ಕೂಡ ವ್ಯರ್ಥವಾಗಿ ಹೋಗುತ್ತದೆ. ನೀನು ನಿನಗಾಗಿ, ನಿನ್ನ ಭವಿಷ್ಯಕ್ಕಾಗಿ ಒಳ್ಳೆಯ ಯೋಚನೆ ಮಾಡಬಲ್ಲೆ, ಮುಂದಿನ ಬದುಕಿಗಾಗಿ ಒಳ್ಳೆಯದನ್ನ ಯೋಚಿಸಬಲ್ಲೆ. ಆದರೂ ನಿನ್ನ ಪ್ರತಿ ಚಲನವಲನ ಗಮನಿಸುತ್ತಿರುವ ನಾನು ನಿನ್ನ ಮೇಲೆಯೇ ನೆರಳಿನಂತೆ ಇರುವೆ. ಕೆಲವೊಮ್ಮೆ ನೀನು ನನ್ನ ಬಗ್ಗೆಯೇ, ನಾನಿರುವ ಬಗ್ಗೆಯೇ ಸಂದೇಹ ಪಡುತ್ತೀಯ. ನೀನು ನಿನ್ನ ಕರ್ಮ ಪ್ರಾಮಾಣಿಕವಾಗಿ ಮಾಡು. ನಿನ್ನ ಬಗ್ಗೆ ಚಿಂತೆ ನಾನು ಮಾಡುತ್ತೇನೆ. ಕೇವಲ ನೀನು ಒಂದು ದುಃಖವನ್ನ ಸರಿಪಡಿಸು ಎಂದು ಕೇಳುತ್ತಿರುವೆ. ಆದರೆ ನಾನು ನಿನ್ನ ಜೀವನದಿಂದ ದುಃಖವನ್ನ ನಾಶಪಡಿಸಿ ದುಃಖದ ಮೂಲ ಯಾವುದು ಎಂದು ತಿಳಿಸುತ್ತಿರುವೆ. ಹಾಗೆ ದುಃಖಕ್ಕೆ ಕಾರಣರಾದವರನ್ನೂ ಕೂಡ ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸುವಂತೆ ಯೋಜನೆ ಸಿದ್ಧಪಡಿಸಿರುವೆ ಮಗು. ನಾನು ದಯಾಳು ಆಗಿರುವೆ ಮಗು. ನನ್ನ ಮೇಲೆ ನಿನಗೆ ಭಯ ಬೇಡ. ಬಾಬಾನ ಪೂಜೆ ಮಾಡದಿದ್ದರೆ ಪಾಪ ಬರುತ್ತದೆ. ಬಾಬಾರವರಿಗೆ ನೈವೇದ್ಯ ಮಾಡದಿದ್ದರೆ, ವ್ರತಾಚರಣೆ ಮಾಡದಿದ್ದರೆ ಶಾಪ ಕೊಟ್ಟು ಬಿಡುತ್ತಾರೆ. ಆ ರೀತಿ ಏನೂ ಇಲ್ಲ ಕಂದ. ನಾನು ಶಾಪವನ್ನ ಎಂದಿಗೂ ಕೊಡುವುದಿಲ್ಲ. ನಾನು ನಿನ್ನ ಕರ್ಮ ನೋಡುತ್ತೇನಷ್ಟೇ. ಅದಕ್ಕಾಗಿ ಇಂದು ನನ್ನ ಪೂಜೆ ಮಾಡಿಲ್ಲ, ನೈವೇದ್ಯ ಮಾಡಿಲ್ಲ ಅನ್ನುವ ಭಯ ಬೇಡ ಕಂದ. ನಿನಗೆ ಶಾಪವಾಗಿ ಪರಿಣಮಿಸುವುದು ನೀನು ಮಾಡುವ ಕರ್ಮಗಳ ಫಲ. ನಾನು ನಿನಗೆ ಅದಕ್ಕಾಗಿ ಎಂದಿಗೂ ಹೇಳುತ್ತಿರುವುದು, ಒಳ್ಳೆಯ ಕೆಲಸ ಮಾಡು, ಒಳ್ಳೆಯದನ್ನೇ ಯೋಚಿಸು, ಒಳ್ಳೆಯದನ್ನೇ ಕೊಡು, ದಾನ ಧರ್ಮ ನಿಸ್ಸಹಾಯಕರ ಸೇವೆ ಮಾಡು. ಇವುಗಳೇ ನಿನ್ನನ್ನ ಉನ್ನತಿಯ ಶಿಖರಕ್ಕೆ ಕೊಂಡೊಯ್ಯುತ್ತವೆ ಅನ್ನುವ ಕರ್ಮದ ದಾರಿ ತಿಳಿಸುವ ಗುರುವಾಗಿ ಬಂದಿದ್ದೇನೆ ನಿನ್ನ ಬದುಕಲ್ಲಿ. ನಾನು ಎಂದಿಗೂ ನಿನಗೆ ಕೆಡುಕುಂಟು ಮಾಡುವುದಿಲ್ಲ. ಹಾಗೆಯೇ ಮನದ ಸತ್ಯ ಮತ್ತು ಒಳ್ಳೆಯದು ಎಂದಿಗೂ ವ್ಯರ್ಥವಾಗುವುದಿಲ್ಲ. ಇದು ಒಂದು ಪೂಜೆಯೇ ಆಗಿದೆ ಕಂದ. ನಾನೇ ಸ್ವಯಂ ಈ ಪೂಜೆಯಲ್ಲಿ ಭಾಗವಹಿಸುತ್ತೇನೆ. ಸುಖ ನಿನ್ನ ಅಹಂಕಾರದ ಪರೀಕ್ಷೆ ತೆಗೆದುಕೊಂಡರೆ ದುಃಖ ನಿನ್ನ ಧೈರ್ಯದ ಪರೀಕ್ಷೆ ತೆಗೆದುಕೊಳ್ಳುತ್ತದೆ. ಈ ಎರಡೂ ಪರೀಕ್ಷೆಗಳಲ್ಲಿ ಉತ್ತೀರ್ಣ ಆಗುವುದರ ಮೂಲಕ ನಿನ್ನ ಜೀವನ ಸಫಲತೆ ಪಡೆದುಕೊಳ್ಳುತ್ತದೆ. ಪ್ರೀತಿ ಮತ್ತು ಸಮ್ಮಾನದ ಈ ಉಪಹಾರಗಳನ್ನ ಎಲ್ಲರಿಗೂ ಹಂಚುತ್ತ ಬಾ. ಕೆಟ್ಟದಾಗಿ ಮಾತನಾಡುವವರ ಬಾಯಿ ಕೂಡ ನಿನ್ನ ಸಂಸ್ಕಾರ ನೋಡಿ ಮುಚ್ಚುತ್ತದೆ ಕಂದ. ಯಾವ ದಿನ ನಿನಗೆ ನಿನ್ನ ಮೌಲ್ಯ ತಿಳಿಯುತ್ತದೆಯೋ ಆ ದಿನ ನೀನು ಬೇರೆಯವರ ಬಗ್ಗೆ ಮಾಡಿದ ನಿಂದನೆ ಇಲ್ಲವೇ ಪಡೆದ ಪ್ರಶಂಸೆಯಲ್ಲಿ ಏನೂ ವ್ಯತ್ಯಾಸ ಕಾಣದು ಕಂದ ನಿನಗೆ. ಸಂಪೂರ್ಣ ಸಂಸಾರದಲ್ಲಿ ದುಃಖಕ್ಕಿಂತ ದೊಡ್ಡ ಮಿತ್ರನಿಲ್ಲ ಕಂದ. ದುಃಖವೇ ತಾನೇ ಮನುಷ್ಯನಿಗೆ ಈಶ್ವರನ ಧ್ಯಾನ ಮಾಡುವಂತೆ ಪ್ರೇರೇಪಿಸುತ್ತದೆ. ಒಳ್ಳೆಯ ವ್ಯಕ್ತಿಗಳನ್ನ ಅರಿಯಲು ಒಳ್ಳೆಯ ಹೃದಯವಿರಬೇಕು, ಇಲ್ಲವೇ ಒಳ್ಳೆಯ ಮನಸ್ಸು. ಮನಸ್ಸು ಕೇವಲ ವಿಚಾರಗಳ ಬಗ್ಗೆ, ವ್ಯಕ್ತಿಯ ಬಗ್ಗೆ ತರ್ಕ ಮಾಡುತ್ತಲೇ ಇರುತ್ತದೆ. ಹೃದಯ ಹಾಗಲ್ಲ. ಪ್ರೇಮ, ಒಳ್ಳೆಯ ಭಾವ ತೋರಿಸುತ್ತದೆ ಮತ್ತು ಸತ್ಯ ಅರಿಯಲು ಪ್ರಯತ್ನಿಸುತ್ತದೆ. ಸತ್ಯ ಅನ್ನುವುದು ಸುಳ್ಳನ್ನೇ ನಂಬಿದವರಿಗೆ ಸ್ವಲ್ಪ ಕಹಿ ಎನಿಸುತ್ತದೆ. ಆದರೆ ಎಲ್ಲ ಅನುಭವಗಳು ಜೀವನದ ಬಗ್ಗೆ ಒಂದಲ್ಲ ಒಂದನ್ನ ನಿನಗೆ ಕಲಿಸುತ್ತಲೇ ಇರುತ್ತವೆ. ಹಾಗಾಗಿ ಕಂದ, ಎಲ್ಲ ಅನುಭವಗಳು ಮಹತ್ವಪೂರ್ಣವಾಗಿವೆ. ನೀನು ನಿನ್ನ ತಪ್ಪಿನಿಂದಲೂ ಕಲಿಯಬಹುದು ಅಲ್ಲವೇ ಕಂದ? ಹೊಟ್ಟೆಯೊಳಗೆ ಹೋದ ವಿಷ ಕೇವಲ ಒಬ್ಬ ವ್ಯಕ್ತಿಯನ್ನ ಕೊಲ್ಲಬಹುದು. ಅದೇ ಕಿವಿಯಲ್ಲಿ ಹೋದ ವಿಷ ಎಷ್ಟೋ ಸಂಬಂಧಗಳನ್ನ ಕೊಂದು ಬಿಡುತ್ತದೆ ಮಗು. ಪ್ರತಿಯೊಬ್ಬರ ಜೀವನದಲ್ಲೂ ಸಮಸ್ಯೆಗಳಿವೆ. ಆದರೆ ಮನುಷ್ಯನೇ ತನ್ನ ಸಮಸ್ಯೆಗಳನ್ನ ಎಲ್ಲದಕ್ಕಿಂತ ಹೆಚ್ಚು ಹಾಗೆ ದೊಡ್ಡ ಸಮಸ್ಯೆಗಳೆಂದುಕೊಳ್ಳುತ್ತಾನೆ. ಅದೇ ಅವನ ದುರ್ಬಲತೆಗೆ ಕಾರಣವಾಗುತ್ತದೆ. ಆದರೆ ವಾಸ್ತವ ಸತ್ಯವೇನೆಂದರೆ ಇಂಥ ಸ್ಥಿತಿಗಳಲ್ಲೇ ಮನುಷ್ಯನಿಗೆ ಜ್ಞಾನೋದಯವಾಗುತ್ತದೆ. ತನ್ನ ಅರಿವು ತನಗಾಗುತ್ತದೆ, ತನ್ನವರ ಅರಿವು ತನಗೆ ತಿಳಿಯುತ್ತದೆ. ಹಾಗಾಗಿ ಜೀವನದಲ್ಲಿ ಯಾರಾದರೂ ಏನಾದರೂ ಕೇಳಿದರೆ ಕೊಟ್ಟು ಬಿಡು. ನಾನು ಕೊಡುವವರ ಸಾಲಿನಲ್ಲಿ ನಿನ್ನನ್ನ ಇಟ್ಟಿರುವೆ, ಬೇಡುವವರ ಸಾಲಿನಲ್ಲಿ ಇಟ್ಟಿಲ್ಲ ಕಂದ. ಯಾರಾದರೂ ಏನಾದರೂ ಸಲಹೆ ಕೇಳಿದರೆ ಕೊಡು, ಅವರ ಜೊತೆ ಸ್ವಲ್ಪ ಜೊತೆಯಾಗಿ ನಿಲ್ಲು. ಸಲಹೆ ಒಂದು ವೇಳೆ ತಪ್ಪಾದರೂ ಜೊತೆಗೆ ನಿಂತಿರುವ ನೀನು ಎಂದಿಗೂ ತಪ್ಪಾಗಲಾರೆ ಕಂದ. ಜೀವನದಲ್ಲಿ ಶಾಂತಿಯನ್ನ ಬಯಸುವುದಾದರೆ ಕಂದ, ಜನರ ಮಾತಿನ ಬಗ್ಗೆ ಯೋಚಿಸುವುದನ್ನ ಮೊದಲು ಬಿಡು. ಜೀವನವಿದು ಮುಂದೆ ಹೋಗುವ ಹೆಸರಾಗಿದೆಯೇ ಹೊರತು ನಿಲ್ಲುವ ಮಾತಾಗಿಲ್ಲ. ಯಾವ ವ್ಯಕ್ತಿ ತನ್ನಲ್ಲಿ ಶಕ್ತಿ ಇಲ್ಲದಿದ್ದರೂ ಮನಸ್ಸಿನಲ್ಲಿ ಸೋಲು ಒಪ್ಪಿಕೊಳ್ಳದೆ ಪ್ರಯತ್ನಿಸುತ್ತಲೇ ಇರುತ್ತಾನೋ ಅವನನ್ನ ಈ ಪ್ರಪಂಚದ ಯಾವ ಶಕ್ತಿಯೂ ಸೋಲಿಸಲು ಸಾಧ್ಯವಿಲ್ಲ. ಸಂಬಂಧಗಳಿಗೆ ಬೆಲೆ ಕೊಡುವುದಾದರೆ ಸಮಯ ಇದ್ದಾಗಲೇ ಕೊಡು, ಇಲ್ಲದಿದ್ದರೆ ನಂತರ ಒಣಗಿದ ಮರಕ್ಕೆ ನೀರುಣಿಸಿ ಹಸಿರಾಗಲಿ ಚಿಗುರಲಿ ಎಂಬ ಕನಸು ಕಂಡಂತಾಗುತ್ತದೆ. ಮಗು, ಈ ಪ್ರಪಂಚದಲ್ಲಿ ಬಹಳ ಸುಲಭದ ಕೆಲಸ ವಿಶ್ವಾಸವನ್ನ ಕಳೆದುಕೊಳ್ಳುವುದು. ಅದೇ ಎಲ್ಲಕ್ಕಿಂತ ಕಠಿಣ ಕೆಲಸವೆಂದರೆ ಅದೇ ವಿಶ್ವಾಸವನ್ನ ಪಡೆದುಕೊಳ್ಳುವುದು. ಇವೆರಡಕ್ಕಿಂತಲೂ ಕಠಿಣವಾದ ಕೆಲಸ ವಿಶ್ವಾಸವನ್ನ ಕೊನೆಯವರೆಗೂ ಕಾಪಾಡಿಕೊಳ್ಳುವುದು. ಅಭಿಮಾನವೆನ್ನುವುದು ಯಾವಾಗ ಬರುತ್ತದೆ ಎಂದರೆ ನಾವು ಯಾರಿಗಾದರೂ ಏನಾದರೂ ಮಾಡಿದಾಗ. ಹಾಗೆ ಸಮ್ಮಾನವೆನ್ನುವುದು ಸಿಗುವುದು ಈ ಪ್ರಪಂಚಕ್ಕೆ ನಾವು ಏನಾದರೂ ಮಾಡಿದ್ದೇವೆ ಎಂದಾಗ. ಜನ ನಿನ್ನ ಗುಣಗಾನ ಮಾಡುತ್ತಿದ್ದರೆ ಸುಳ್ಳು ಇದೆಯಾ ಅಂತ ಹುಡುಕು, ಆಲೋಚನೆ ಮಾಡಿ ಅದರಲ್ಲಿ ಸತ್ಯವಿದೆಯಾ ಅಂತ ಹುಡುಕು. ಸಿಟ್ಟು ಬಂದ ತಕ್ಷಣ ಕೂಗಾಡುವುದಕ್ಕೆ ಶಕ್ತಿ ಬೇಡ, ಅದೇ ಸಿಟ್ಟನ್ನ ಹಿಡಿತದಲ್ಲಿಟ್ಟುಕೊಳ್ಳಲು ಅಗಾಧವಾದ ಶಕ್ತಿ ಬೇಕು, ತಾಳ್ಮೆ ಬೇಕಾಗುತ್ತದೆ ಕಂದ.
ಅದಕ್ಕಾಗಿ ನಿನ್ನ ಜೀವನದಲ್ಲಿ ಆಲೋಚನೆ ಮತ್ತು ಪ್ರಶಂಸೆ ಎರಡನ್ನೂ ಸ್ವೀಕರಿಸು. ಏಕೆಂದರೆ ಒಂದು ಹೂವು ಕೂಡ ತನ್ನಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಸುಂದರವಾಗಿ ಅರಳಲು ಪ್ರಯತ್ನಿಸುತ್ತದೆ. ಆ ಹೂವಿಗೂ ಬಿಸಿಲು ಮತ್ತು ಮಳೆಯ ಎರಡರ ಸ್ಪರ್ಶ ಆಗಾಗ ಸಿಗುತ್ತಲೇ ಇರುತ್ತದೆ. ಆದರೂ ಕೂಡ ಅದು ದೃಢವಾಗಿ ನಿಲ್ಲುತ್ತದೆ. ಯಾರಿಗಾದರೂ ಏನಾದರೂ ಕೊಡಲು ಬಯಸಿದರೆ ಒಳ್ಳೆಯ ಸಮಯ ಕೊಡು ಮಗು. ನೀನು ಕೊಟ್ಟ ಎಲ್ಲ ವಸ್ತುಗಳನ್ನ ಹಿಂತಿರುಗಿಸಿ ಅವರು ಕೊಡಬಹುದು, ಇಲ್ಲವೇ ನೀನೇ ಮರಳಿ ಪಡೆಯಬಹುದು. ಆದರೆ ಯಾರಿಗಾದರೂ ನೀನು ಕೊಟ್ಟ ಒಳ್ಳೆಯ ಸಮಯ ಎಂದಿಗೂ ಮರಳಿ ಪಡೆಯಲು ಸಾಧ್ಯವಿಲ್ಲ. ಅದು ನಿನ್ನ ಪುಣ್ಯವಾಗಿ ಬದಲಾಗಿರುತ್ತದಷ್ಟೇ. ಒಳ್ಳೆಯ ಮನುಷ್ಯರನ್ನ ಭಗವಂತ ಬಹಳ ಪರೀಕ್ಷೆಗೆ ಗುರಿಪಡಿಸುತ್ತಾನೆ ನಿಜ, ಆದರೆ ಅವರ ಜೊತೆ ಎಂದಿಗೂ ಅವನಿರುತ್ತಾನೆ. ಅದೇ ಕೆಟ್ಟ ವ್ಯಕ್ತಿಗಳಿಗೆ ಅವರು ಕೇಳಿದ್ದೆಲ್ಲವನ್ನ ಕೊಟ್ಟು ಬಿಡುತ್ತಾನೆ. ಅವರ ಜೊತೆಗೆ ಅವನೆಂದಿಗೂ ನಿಲ್ಲುವುದಿಲ್ಲ. ಖುಷಿಗಾಗಿ ಕೆಲಸ ಮಾಡಿದಾಗ ಖುಷಿ ಎಂದಿಗೂ ಸಿಗುವುದಿಲ್ಲ. ಅದೇ ನೀನು ಖುಷಿಯಾಗಿ ಕೆಲಸ ಮಾಡು, ಆಗ ಖುಷಿ ಮತ್ತು ಸಫಲತೆ ಎರಡೂ ಸಿಗುತ್ತದೆ. ಮಗು, ಇಲ್ಲಿ ಮನುಷ್ಯನ ಪರಿಸ್ಥಿತಿಗಳು ಬದಲಾದಾಗ ಅವನ ಮಾತಿನ ರೀತಿ ನೀತಿ ಕೂಡ ಬದಲಾಗುತ್ತವೆ. ಮನುಷ್ಯ ಒಂದು ಅಂಗಡಿ ಇದ್ದಂತೆ, ಬಾಯಿ ಒಂದು ಬೀಗವಿದ್ದಂತೆ. ಬೀಗ ತೆಗೆದಾಗಲೇ ತಿಳಿಯುತ್ತದೆ ಅಂಗಡಿ ಬಂಗಾರದ್ದೋ ಇಲ್ಲವೋ ಕಬ್ಬಿಣದೋ ಅಂತ. ಧನವನ್ನ ಸಂಪಾದಿಸಿದಾಗ ತಕ್ಷಣ ಮನೆಗೆ ಒಳ್ಳೊಳ್ಳೆಯ ವಸ್ತುಗಳನ್ನ ಕೊಂಡುಕೊಂಡು ತರುತ್ತೀಯ. ಅದೇ ನೀನು ಯಾರದ್ದಾದರೂ ಆಶೀರ್ವಾದ ಸಂಪಾದಿಸಿದಾಗ ಧನದ ಜೊತೆ ಖುಷಿ, ಆರೋಗ್ಯ, ಪ್ರೀತಿ, ಸಂಪತ್ತಿನ ಜೊತೆ ಪುಣ್ಯವನ್ನೂ ಸಂಪಾದಿಸುತ್ತೀಯ. ಮಗು, ಯಾರದ್ದಾದರೂ ಮನುಷ್ಯನ ಸಹನಶೀಲತೆ ಎನ್ನುವುದು ಎಳೆದ ದಾರವಿದ್ದಂತೆ. ಅದನ್ನ ಅತಿಯಾಗಿ ಎಳೆದಾಗ ಅದು ಹರಿಯುವುದು ನಿಶ್ಚಿತ. ಎಚ್ಚರವಿರಲಿ ಕಂದ. ಯಾರದ್ದಾದರೂ ಆತ್ಮ ಬದಲಾಗುತ್ತಿದೆ ಅಂದರೆ ಅವನು ಎಂದಿಗೂ ಯಾರ ಮಾತೂ ಕೇಳುವುದಿಲ್ಲ. ಅದು ಸಮಯವೇ ಆಗಲಿ ವ್ಯಕ್ತಿಯೇ ಆಗಿರಲಿ ಕಂದ. ಹಾಗಾಗಿ ಜೀವನದಲ್ಲಿ ಖುಷಿಯಾಗಿರಲು ಬಯಸುತ್ತೀಯಾ ಅಂದರೆ ಈ ಆರು ಮಾತುಗಳನ್ನ ಎಂದಿಗೂ ಸ್ವೀಕರಿಸು. ಒಂದು, ಕೇಳುವುದನ್ನ ಕಲಿ. ಎರಡನೆಯದಾಗಿ, ಖರ್ಚು ಮಾಡುವುದಕ್ಕಿಂತ ಮೊದಲು ಸಂಪಾದಿಸುವುದನ್ನ ಕಲಿ. ಮೂರನೆಯದಾಗಿ, ಬರೆಯುವುದಕ್ಕಿಂತ ಮೊದಲು ಅರ್ಥ ಮಾಡಿಕೊಳ್ಳುವುದನ್ನ ಕಲಿ ಮಗು. ನಾಲ್ಕನೆಯದಾಗಿ, ಸೋಲು ಒಪ್ಪಿಕೊಳ್ಳುವ ಮೊದಲು ಪ್ರಯತ್ನ ಪಡುವುದನ್ನ ಕಲಿ. ಐದನೆಯದಾಗಿ, ಸಂಬಂಧಗಳನ್ನ ಹೊಂದುವ ಮೊದಲು ಅದನ್ನ ನಿಭಾಯಿಸಲು ಕಲಿ ಕಂದ. ಆರನೆಯದಾಗಿ, ನೀನು ಎಷ್ಟು ಕಡಿಮೆ ಮಾತನಾಡುತ್ತೀಯೋ ಅಷ್ಟೇ ನಿನ್ನ ಮಾತು ಹೆಚ್ಚು ಮಹತ್ವವುಳ್ಳದಾಗುತ್ತದೆ. ಕ್ಲಿಷ್ಟ ಸಮಯದ ಮಾರ್ಗದಲ್ಲಿ ನೀನು ಸಾಗುತ್ತಿರುವೆ ಎಂದಾದರೆ ಗಾಬರಿಯಾಗಬೇಡ, ಹೆದರಬೇಡ. ನೀನು ಪ್ರಕಾಶಿಸುವ ಸಮಯವಿದು ಎಂದು ತಿಳಿ. ಕೆಲವು ಬಾರಿ ನಿನ್ನಲ್ಲೇ ಏನೋ ತಪ್ಪುಗಳಿರುತ್ತವೆ, ನಿನ್ನಿಂದಲೇ ಏನೋ ತಪ್ಪುಗಳಾಗಿರುತ್ತವೆ. ಅದಕ್ಕೆ ತಾನೇ ಗಂಗೆಯಲ್ಲಿ ಇಂದಿಗೂ ಕೂಡ ಜನರಾಶಿಯೇ ತನ್ನ ಪಾಪಗಳನ್ನ ಕಳೆದುಕೊಳ್ಳಲು ತೊಳೆದುಕೊಳ್ಳಲು ಪರದಾಡುತ್ತಿರುವುದು ಮಗು. ಹಾಗಾಗಿ ಕರ್ಮಗಳನ್ನ ಒಳ್ಳೆಯ ರೀತಿಯಲ್ಲಿ ವೃದ್ಧಿಸು. ಆಗ ಯಾವುದಕ್ಕಾಗಿಯೂ ಯಾರಿಗಾಗಿಯೂ ಹೆದರುವ ಅವಶ್ಯಕತೆ ಇಲ್ಲ. ನಿನ್ನ ಜೀವನ ಸಮಾನವಾದ ಸ್ಥಿತಿಯನ್ನ ಹೊಂದುತ್ತದೆ. ಹಾಗೆ ನಿನ್ನ ಮನಸ್ಸು ಕೂಡ ಸ್ಥಿರತೆಯನ್ನು ಪಡೆದುಕೊಳ್ಳುತ್ತದೆ. ನೀನು ಮಾಡಿದ ಕರ್ಮಗಳ ಪುಣ್ಯ ತಾನಾಗಿಯೇ ಒಳ್ಳೆಯ ರೀತಿಯಲ್ಲಿ ಅದೃಷ್ಟವಾಗಿ ಬದಲಾಗಿ ನಿನ್ನನ್ನ ಸೇರುತ್ತದೆ. ಅದಕ್ಕಾಗಿಯೇ ನಾನು ಗುರುವಾಗಿ ನಿನ್ನ ಜೀವನದಲ್ಲಿ ಮಾರ್ಗದರ್ಶನ ಮಾಡಲಿಕ್ಕೆ ಬಂದಿರುವುದು ಕಂದ.
ನೀನು ನಿಜವಾಗಿಯೂ ಅದೃಷ್ಟವಂತ, ನನ್ನನ್ನೇ ಪಡೆದುಕೊಂಡಿರುವೆ. ಖಂಡಿತವಾಗಿಯೂ ನಾನು ನಿನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದಿದ್ದೇನೆ. ನಿನ್ನ ಜೀವನದಲ್ಲಿ ಎಲ್ಲ ಸಮಸ್ಯೆಗಳಿಂದ ನೀನು ಮುಕ್ತಿಯನ್ನ ಪಡೆಯುತ್ತೀಯ. ಹಾಗೆ ನೀನು ಬಯಸಿರುವ ನೆಮ್ಮದಿಯ ಸುಖ ಶಾಂತಿಯ ಜೀವನವನ್ನ ಪಡೆಯುತ್ತೀಯ. ಒಳ್ಳೆಯ ಕರ್ಮಗಳನ್ನ ಮಾಡು. ಇದೇ ನನ್ನ ಆಶೀರ್ವಾದವಾಗಿದೆ ಕಂದ, ಸ್ವೀಕರಿಸು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.